ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಅಂದು ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರ ಬೆಳಗಿನ ಜಾವ ಏಳು ಮೂವತ್ತರ ಸಮಯ. ಬ್ರಿಟಿಷ್ ಬಿಕಾರಿಗಳಿಗೆ ಕನಸಿನಲ್ಲಿಯೂ ಕಾಡಿದ್ದ, ಭಾರತೀಯರ ಮನಸ್ಸಿನಲ್ಲಿ ಕ್ರಾಂತಿಯ ಬೀಜವನ್ನ ಬಿತ್ತಿದ್ದ ಕ್ರಾಂತಿಕಾರಿ ಸಿಂಹದ ಮರಿಗಳು, ಉಸಿರು ದೇಶಕ್ಕಾದರೆ ದೇಹ ಈ ಮಣ್ಣಿಗೆ ಎಂದು ಸಾರಿದ ಭಾರತ ಮಾತೆಯ ಮಾನಸ ಪುತ್ರರು ತಾಯ್ನಾಡಿನ ಬಂಧ ಮುಕ್ತಗೊಳಿಸಲು ಸಾವನ್ನು ಸಂತೋಷದಿಂದ ಸ್ವೀಕರಿಸಿ ನಗು ನಗುತ್ತ ನೇಣಿನ ಕುಣಿಕೆಗೆ ಕೊರಳೊಡ್ಡಿದ ಮೂವರು ಮಹಾನ್ ಚೇತನಗಳು ನೇಣಿನ ಉರುಳನ್ನ ಚುಂಬಿಸಿ ಸಾವಿನಲ್ಲಿಯೂ ಸಾರ್ಥಕತೆಯನ್ನ ಮೆರೆದ ದಿನ ಮಾರ್ಚ್ ಇಪ್ಪತ್ಮೂರು ಭಾರತೀಯರ ಪಾಲಿನ Shaheed Diwas, ಭಾರತೀಯರ ಪಾಲಿನ ಹುತಾತ್ಮರ ದಿನ. ಪರಕೀಯ ಪರಂಗಿಗಳ ಎದೆಯಲ್ಲಿ ಭಯದ ಬೀಜವನ್ನ ಬಿತ್ತಿದ Bhagat Singh, Rajguru ಹಾಗೂ ಸುಖದೇವ್ ದೇಹಕ್ಕಿಂತಲೂ ದೇಶವೇ ದೊಡ್ಡದೆನ್ನುತ್ತ ನೇಣಿಗೆ ಕೊರಳೊಡ್ಡಿದ ದಿನ. ಒಂದು ಕಾಲದಲ್ಲಿ ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಭಾಗವಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ನಂತರ ಇದರಿಂದ ಯಾವುದೇ ಪ್ರಯೋಜನವಿಲ್ಲವೆಂಬುದನ್ನು ಅರಿತು ಕಿವುಡರು ಕೇಳಬೇಕಾದರೆ ಶಬ್ದವು ತುಂಬಾ ಜೋರಾಗಿರಬೇಕೆಂದು ಹೇಳುತ್ತಾ ಶಸ್ತ್ರ ಕೈಗೆತ್ತಿಕೊಂಡ Bhagat Singh ತನ್ನ ಅಸಾಧಾರಣ ಶೂಟಿಂಗ್ ಕೌಶಲ್ಯದಿಂದ ಗನ್ಮ್ಯಾನ್ ಎಂದೇ ಹೆಸರಾದ Shivaram Rajguru ಹಾಗೂ ಅರ್ಥಹೀನ ಅಹಿಂಸೆಯನ್ನ ವಿರೋಧಿಸುತ್ತಾ ದಬ್ಬಾಳಿಕೆಯನ್ನ ಅಚಲವಾದ ಉಗ್ರತೆ ಮತ್ತು ಹಿಂಸೆಯಿಂದಲೇ ಎದುರಿಸಬೇಕೆನ್ನುತ್ತಾ ಬಂದೂಕನ್ನ ಬ್ರಿಟಿಷರ ಎದೆಗಿರಿಸಿದ Sukhdev Thapar. ಈ ಮೂರು ಅಮೂಲ್ಯ ರತ್ನಗಳು ಭಾರತ ಮಾತೆಯನ್ನ ಸ್ವತಂತ್ರಗೊಳಿಸಲು ಜೀವದ ಹಂಗು ತೊರೆದು ಹೋರಾಡಿ ಭಾರತ ಮಾತೆಯ ಮಡಿಲಿಗೆ ತಮ್ಮ ಜೀವವನ್ನು ಅರ್ಪಿಸಿದರು. ಹಾಗಾದ್ರೆ ಈ ಕ್ರಾಂತಿಕಾರಿ ಸಿಡಿಲಿನ ಮರಿಗಳು ಬಂಡ ಬ್ರಿಟಿಷರ ವಿರುದ್ಧ ಹೋರಾಡಿದ ರೀತಿ ಹೇಗಿತ್ತು? ಈ ವೀರರು ಮುಂದೆ ಲಕ್ಷಾಂತರ ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿಯಾಗಿದ್ದು ಹೇಗೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಈ Bhagat Singh ಕ್ರಾಂತಿಕಾರಿ ಯುವಕರ ಪಾಲಿನ ರೋಲ್ ಮಾಡೆಲ್, ನಮ್ಮ ಇಂದಿನ ಲಕ್ಷಾಂತರ ಯುವಕರ ಸ್ಫೂರ್ತಿ. ಈ ಒಂದು ಹೆಸರು ಕೇಳಿದ್ರೆ ಸಾಕು, ನಮ್ಮ ಮೈಮನ ರೋಮಾಂಚನಗೊಳ್ಳುತ್ತೆ. Bhagat Singh ಸೆಪ್ಟೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಏಳರಲ್ಲಿ ಇಂದಿನ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಫೈಸಲಾಬಾದ್ ಜಿಲ್ಲೆಯ ಬಾಂಗಾ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಕಿಶನ್ ಸಿಂಗ್, ತಾಯಿ ವಿದ್ಯಾವತಿ. Bhagat Singh ಕುಟುಂಬ ಬ್ರಿಟಿಷ್ ವಿರೋಧಿ ಚಳುವಳಿಗಳಲ್ಲಿ ಸಕ್ರಿಯವಾಗಿತ್ತು. ಭಗತ್ ಸಿಂಗರ ತಂದೆ ಹಾಗೂ ಚಿಕ್ಕಪ್ಪಂದಿರಾದ ಅಜಿತ್ ಸಿಂಗ್ ಹಾಗೂ ಸ್ವರಣ್ ಸಿಂಗ್ ಕೂಡ ಬ್ರಿಟಿಷ್ ವಿರೋಧಿ ಚಳುವಳಿಗಳಲ್ಲಿ ಭಾಗವಹಿಸಿ ಸೆರೆವಾಸ ಅನುಭವಿಸಿದರು. ಸೊ ದೇಶಭಕ್ತಿ ಅನ್ನೋದು ಭಗತ್ ಸಿಂಗರಿಗೆ ರಕ್ತಗತವಾಗಿಯೇ ಬಂದಿತ್ತು. ನಡೆಯೋದಕ್ಕೂ ಸರಿಯಾಗಿ ಬಾರದೇ ಇರೋ ಮೂರು ವರ್ಷದ ಬಾಲಕ ಭಗತ್ ಒಮ್ಮೆ ಹೊಲಕ್ಕೆ ತಂದೆ ಕಿಶನ್ ಸಿಂಗರೊಂದಿಗೆ ಹೋದಾಗ ತನ್ನ ಕೈಗಳಿಂದ ನೆಲವನ್ನ ಅಗೆಯತೊಡಗಿದ. ತಂದೆ ಕಿಶನ್ ಸಿಂಗ್ ದೂರದಲ್ಲೇ ನಿಂತು ತಮ್ಮ ಪ್ರೀತಿಯ ಮಗನನ್ನ ಆಸಕ್ತಿಯಿಂದ ನೋಡತೊಡಗಿದ್ರು.
ಕಿಶನ್ ಸಿಂಗ್ ಹಾಗೂ ಅವರ ಸ್ನೇಹಿತ ಮೆಹ್ತಾ ಆನಂದ್ ಕಿಶೋರ್ ಇಬ್ಬರು ಆ ಹುಡುಗನ ಹತ್ತಿರ ಬಂದು ನೋಡಿದರು. ಆ ಹುಡುಗನ ಬಟ್ಟೆಗಳು ಕೊಳೆಯಾಗಿದ್ವು, ಅವನ ಮುಖ ಮಣ್ಣು ಮಣ್ಣಾಗಿತ್ತು. ನೆಲವನ್ನ ಅಗೆದು ಹಲವಾರು ರಂಧ್ರಗಳನ್ನ ಮಾಡಿದ್ದ ಆ ಬಾಲಕ. ಮಗನ ಕೆಲಸವನ್ನ ನೋಡಿದ ಕಿಶನ್ ಸಿಂಗ್, ನೀನ್ ಏನ್ ಮಾಡ್ತಾ ಇದೀಯಾ ಅಂತ ಮಗನನ್ನ ಪ್ರೀತಿಯಿಂದ ಕೇಳಿದ್ರು. ಆ ಪುಟ್ಟ ಪೋರ, ನಾನು ಬಂದೂಕುಗಳನ್ನ ಬಿತ್ತುತ್ತಿದ್ದೇನೆ, ಅವುಗಳು ಮೊಳಕೆಯೊಡೆದು ಗಿಡಗಳಾದ್ರೆ ನಮಗೆ ಹೆಚ್ಚು ಹೆಚ್ಚು ಬಂದೂಕುಗಳು ಸಿಗುತ್ತವೆ, ಇದರಿಂದ ಬ್ರಿಟಿಷರನ್ನ ಓಡಿಸೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳಿ ಆತ ಉತ್ತರಿಸ್ತಾನೆ. ತನ್ನ ಮಗನ ಮಾತನ್ನ ಕೇಳಿದ ಕಿಶನ್ ಸಿಂಗರಿಗೆ ಮರು ಉತ್ತರ ನೀಡಲು ಸಾಧ್ಯವಾಗಲೇ ಇಲ್ಲ. ಭತ್ತದ ಬದಲು ಬಂದೂಕು ನಡಬೇಕು ಎನ್ನುತ್ತಿದ್ದ Bhagat Singh ಎಂಬ ಪುಟ್ಟ ಪೋರ ಬೆಳೆದು ದೊಡ್ಡವನಾಗುತ್ತಿದ್ದಂತೆ ಯುವ ಸಮುದಾಯದಲ್ಲಿ ಕ್ರಾಂತಿಯ ಕಿಡಿಯನ್ನೇ ಹೊತ್ತಿಸಿದ. ಇತ್ತ ಮನೆಯಲ್ಲಿ ಭಗತ್ ಸಿಂಗರ ಮದುವೆಯ ಪ್ರಸ್ತಾಪ ಮಾಡಿದಾಗ ಭಗತ್ ಅದನ್ನ ತಿರಸ್ಕರಿಸಿ ಮನೆಯನ್ನೇ ಬಿಟ್ಟು ಹೊರ ಬರ್ತಾರೆ. ನನ್ನ ನೆಲವಿಲ್ಲಿ ಪರಕೀಯರ ದಾಸ್ಯಕ್ಕೆ ಸಿಲುಕಿ ನರಳ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾಡಿನ ರಕ್ಷಣೆಗಿಂತ ಮದುವೆ ಮುಖ್ಯವಲ್ಲ. ನನ್ನ ತಾಯಿ ದಾಸ್ಯದ ಸಂಕೋಲೆಯಲ್ಲಿ ಬಂಧಿಯಾಗಿರುವಾಗ ನಾನು ಮಾತ್ರ ಹೇಡಿಯಂತೆ ಮದುವೆಯಾಗುವುದು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾ ನಾಡಿನ ರಕ್ಷಣೆಗಾಗಿ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ತಾರೆ ಈ Bhagat Singh. ಡಿಸೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಲಾಹೋರ್ನಲ್ಲಿ ಸೈಮನ್ ಆಯೋಗದ ಆಗಮನವನ್ನ ವಿರೋಧಿಸಿ ಶಾಂತಿಯುತವಾಗಿ ನಡೆಯುತ್ತಿದ್ದ ಪ್ರತಿಭಟನೆಯ ಮೇಲೆ ಬ್ರಿಟಿಷರು ಲಾಠಿ ಚಾರ್ಜ್ ಮಾಡಿದಾಗ ಪಂಜಾಬಿನ ಕೇಸರಿ ಲಾಲಾ ಲಜಪತ್ ರಾಯರು ಮಾರಣಾಂತಿಕವಾಗಿ ಗಾಯಗೊಂಡರು. ದೇಶದ ರಕ್ಷಣೆಗೆ ಅವಿರತವಾಗಿ ಹೋರಾಡಿ ಆ ದೇಹವದಾಗಲೇ ದಣಿದಿತ್ತು. ಚೇತರಿಸಿಕೊಳ್ಳುವ ಶಕ್ತಿ ಮತ್ತು ವಯಸ್ಸು ಎರಡೂ ಆ ದೇಹಕ್ಕಿರಲಿಲ್ಲ. ನನ್ನ ದೇಹದ ಮೇಲೆ ಬಿದ್ದಂತಹ ಒಂದೊಂದು ಏಟು ಬ್ರಿಟಿಷ್ ಶವಪೆಟ್ಟಿಗೆಯ ಮೊಳೆಯ ಮೇಲೆ ಬೀಳುತ್ತಿರುವಂತಹ ಏಟು ಎನ್ನುತ್ತಾ ಲಾಲಾ ಲಜಪತ್ ರಾಯರು ಪ್ರಾಣ ಬಿಟ್ರು. ಇದರಿಂದ ಕೆನಲಿ ಕೆಂಡವಾದ Bhagat Singh, ರಾಜಗುರು ಹಾಗೂ ಸುಖದೇವ್ ತಂಡ ಈ ಹತ್ಯೆಗೆ ಕಾರಣವಾದಂತಹ ಜಾನ್ ಪಿ ಸ್ಯಾಂಡರ್ಸ್ ಎಂಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿಯನ್ನು ಗುಂಡಿಕ್ಕಿ ಕೊಂದಿತ್ತು. ದೆಹಲಿಯ ಸೆಂಟ್ರಲ್ ಅಸೆಂಬ್ಲಿಯಲ್ಲಿ ಬಾಂಬ್ ಎಸೆದ ಈ ಮೂವರು ಬ್ರಿಟಿಷ್ ಪೊಲೀಸರಿಗೆ ಶರಣಾದರು. Inquilab Zindabad ಎನ್ನುತ್ತಲೇ Bhagat Singh ಹಾಗೂ ಅವರ ತಂಡ ಬ್ರಿಟಿಷರ ಸೆರೆಯಾಯಿತು. ಬ್ರಿಟಿಷ್ ಪೊಲೀಸ್ ಅಧಿಕಾರಿಗೆ ಗುಂಡಿಕ್ಕಿದ ಆರೋಪದ ಮೇಲೆ ಅವರಿಗೆ ನೇಣು ಶಿಕ್ಷೆ ವಿಧಿಸಲಾಯಿತು. ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಅವರನ್ನ ನೇಣಿಗೇರಿಸಬೇಕೆಂದು ತೀರ್ಮಾನಿಸಲಾಯಿತು. ಆದರೆ Bhagat Singh, ರಾಜಗುರು ಮತ್ತು ಸುಖದೇವರಿಗೆ ನೀಡಿದಂತಹ ಶಿಕ್ಷೆಯನ್ನು ರದ್ದುಪಡಿಸಬೇಕಂತ ಲಾಹೋರ್ ಸೆಂಟ್ರಲ್ ಜೈಲ್ನ ಎದುರು ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಪ್ರತಿಭಟನೆ ಮಾಡ್ತಿದ್ರು. ಇದನ್ನರಿತ ಆ ಹೇಡಿ ಆಂಗ್ರೇಜಿಗಳು ನೇಣಿಗೇರಿಸುವ ಸಮಯವನ್ನ ಹನ್ನೊಂದು ಗಂಟೆ ಹಿಂದೂಡಿ ಒಂದು ದಿನ ಮೊದಲೇ, ಅಂದ್ರೆ ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರ ಸಂಜೆ ಏಳು ಮೂವತ್ತಕ್ಕೆ ಅವರನ್ನ ಗಲ್ಲಿಗೇರಿಸಲಾಯಿತು.
ಸೆಟ್ಲೇಜ್ ನದಿಯ ದಡದಲ್ಲಿ ಜೈಲು ಅಧಿಕಾರಿಗಳೇ ರಹಸ್ಯವಾಗಿ ಅಂತ್ಯಕ್ರಿಯೆ ನೆರವೇರಿಸಿದ್ರು. ಗಲ್ಲಿಗೇರೋದಕ್ಕೂ ಮುನ್ನ ಭಗತ್ ತನ್ನ ತಾಯಿಗೆ, ಅಮ್ಮ, ನಿನ್ನ ಮಗ ಇಡೀ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಎದೆಗುಂಡಿಗೆ ಅದುರುವಂತೆ ಮಾಡಿ ಹೆಮ್ಮೆಯಿಂದ ಗಲ್ಲಿಗೇರ್ತಿದ್ದಾನೆ. ನಾನು ಗಲ್ಲಿಗೇರುವಾಗ ಖಂಡಿತ ನಗು ನಗುತ್ತಿರ್ತೇನೆ. ನನ್ನ ಕಣ್ಣಂಚಿನಲ್ಲಿ ಸಾವಿನ ಭಯವನ್ನು ಆ ಹೇಡಿಗಳು ಖಂಡಿತ ನೋಡಲಾರರು. ಆದರೆ ನೀನು ತಾಯಿ, ನೀನು ಯಾವುದೇ ಕಾರಣಕ್ಕೂ ಕಣ್ಣೀರಿಡಬಾರದು. ನಿನ್ನ ಕಣ್ಣೀರನ್ನ ನೋಡಿ ಭಗತ್ ತಾಯಿ ಅಸಹಾಯಕಳಾಗಿ ಕಣ್ಣೀರಿಡ್ತಿದ್ದಾಳೆ ಅಂತ ಆಡಿಕೊಳ್ಳೋದು ನನಗಿಷ್ಟವಿಲ್ಲ ತಾಯಿ. ನಿನಗಿದೊಂದು ಮಾತು ನೆನಪಿರಲಿ ಅಂತ ಹೇಳಿದಾಗ ಆ ತಾಯಿಯ ದುಃಖದ ಕಣ್ಣೀರಿನ ಕಟ್ಟೆ ಅದಾಗಲೇ ಒಡೆದು ಹೋಗಿತ್ತು. ಮುಂದೆ ಅಳುವುದನ್ನೆಲ್ಲ ಆ ಮಹಾತಾಯಿ ಅಲ್ಲೇ ಮುಗಿಸಿ, ಭಗತ್, ನೀನು ಮತ್ತು ನಿನ್ನ ಸ್ನೇಹಿತರು ನೇಣಿನ ಉರುಳನ್ನ ಚುಂಬಿಸಿ ಕೊರಳೊಡ್ಡುವ ಮುನ್ನ ನಿಮ್ಮ ಬಾಯಿಂದ ಬರುವ ಮಾತು Inquilab Zindabad, ಭಾರತ್ ಮಾತಾ ಕಿ ಜೈ ಆಗಿರಬೇಕು ಅಂತ ಹೇಳ್ತಾಳೆ. ಅಂದ್ರೆ ಆಕೆಯ ದೇಶ ಪ್ರೇಮಕ್ಕೆ ನಾವೊಂದು ಸಲಾಂ ಹೇಳಲೇಬೇಕು. ಮಿತ್ರರೇ, Sukhdev Thapar ಮಾರ್ಚ್ ಇಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದರಂದು ಹುತಾತ್ಮನಾದ ಇನ್ನೊಬ್ಬ ಕ್ರಾಂತಿಕಾರಿ ಯೋಧ. ಸಾವಿರದ ಒಂಬೈನೂರ ಏಳರ ಮೇ ಹದಿನೈದರಂದು ಪಂಜಾಬ್ನ ಲೂಧಿಯಾನ ಜಿಲ್ಲೆಯ ನೌಘರ ಗ್ರಾಮದಲ್ಲಿ ಇವರ ಜನನ ಆಗತ್ತೆ. ಚಿಕ್ಕಂದಿನಲ್ಲೇ ತಂದೆಯನ್ನ ಕಳ್ಕೊಂಡ ಥಾಪರ್ ಚಿಕ್ಕಪ್ಪನ ಆಶ್ರಯದಲ್ಲಿ ಬೆಳೀತಾರೆ. ಸುಖದೇವ್ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ನ ಸದಸ್ಯರಾಗಿದ್ರು. ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಯುವಕರಿಗೆ ಶಿಕ್ಷಣ ನೀಡಿದ್ರು. ಹಿಂಸೆಯನ್ನ ಹಿಂಸೆಯಿಂದಲೇ ತೊಲಗಿಸಬೇಕು, ಅಲ್ಲ ಈ ಹಿಂಸೆಯನ್ನ ನೋಡಿಯೂ ಸುಮ್ಮನಿರುವುದು ಅಹಿಂಸೆ ಎನಿಸಿಕೊಳ್ಳುತ್ತದೆಯೇ ಎನ್ನುವ ಮೂಲಕ ಅರ್ಥಹೀನ ಅಹಿಂಸೆಯನ್ನ ಹೀಗೆಳೆದರು. ನಮ್ಮ ರಕ್ಷಣೆಗಾಗಿ ನಾವುಗಳು ಮಾಡುವ ಹೋರಾಟ ಹೇಗೆ ಅಹಿಂಸೆಯಾಗತ್ತೆ ಅನ್ನೋ ಮೂಲಕ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟಕ್ಕೆ ಸಿದ್ಧರಾದ ಮಹಾನ್ ಕ್ರಾಂತಿಕಾರಿ ಈ Sukhdev Thapar. ಇತರೆ ಕ್ರಾಂತಿಕಾರಿಗಳ ಜೊತೆ ಸೇರಿ ಲಾಹೋರ್ನಲ್ಲಿ ನೌಜವಾನ್ ಭಾರತ ಸಭಾವನ್ನ ಪ್ರಾರಂಭಿಸಿದರು. ಸೈಮನ್ ಆಯೋಗದ ವಿರುದ್ಧದ ಲಾಹೋರ್ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯರ ಮೇಲೆ ಲಾಠಿಚಾರ್ಜ್ ಮಾಡಿ ಹತ್ಯೆ ಮಾಡಲಾಯಿತು. ಇದರಿಂದ ರೊಚ್ಚಿಗೆದ್ದ ಸುಖದೇವ್ ತನ್ನ ಸಹಚರರಾದ Bhagat Singh ಮತ್ತು ರಾಜಗುರುರ ಜೊತೆ ಸೇರಿಕೊಂಡು ಬ್ರಿಟಿಷ್ ಪೊಲೀಸ್ ಮುಖ್ಯಸ್ಥ ಜೇಮ್ಸ್ ಎ ಸ್ಕಾಟ್ನನ್ನ ಕೊಲ್ಲುವ ಸಂಚು ರೂಪಿಸಿದ್ರು. ಆದ್ರಲ್ಲಿ ಪರಲೋಕದ ಬಾಗಿಲು ತಟ್ಟಿದ್ದು ಮಾತ್ರ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಜೆ ಪಿ ಸ್ಯಾಂಡರ್ಸ್. ಇದೇ ಪ್ರಕರಣದಲ್ಲಿ ಸುಖದೇವ್ರನ್ನ ಬಂಧಿಸಿ ಕೊಲೆಯ ಆರೋಪ ಹೊರಿಸಿ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಆಗ ಅವರಿಗೆ ಕೇವಲ ಇಪ್ಪತ್ತ್ ಮೂರು ವರ್ಷ ವಯಸ್ಸು. ಮುಖದಲ್ಲಿ ಕಿಂಚಿತ್ತು ಸಾವಿನ ಭಯವಾಗಲಿ ಅಳುಕಾಗಲಿ ಇರಲಿಲ್ಲ. ನೇಣಿನ ಕುಣಿಕೆಗೆ ಕೊರಳೊಡ್ಡಲು ಆ ಸಮಯಕ್ಕೆ ಸಿದ್ಧವಾಗಿ ನಿಂತಿದ್ರು. ವಸಾಹತುಶಾಹಿ ವಿರೋಧಿ ರಾಷ್ಟ್ರೀಯತಾವಾದಿ ಆಕಾಶದಲ್ಲಿ ಉಲ್ಕೆಯಂತೆ ಉರಿಯುತ್ತಾ ಹಾರಿಹೋದ ಇನ್ನೊಬ್ಬ ಮಹಾನ್ ಕ್ರಾಂತಿಕಾರಿ Shivaram Rajguru.
ಆಗಸ್ಟ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಂಟರಂದು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಖೇಡ್ನಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ್ದ ಶಿವರಾಮ ಹರಿ ರಾಜಗುರು ಭಾರತದ ಮೇಲೆ ಬ್ರಿಟಿಷ್ ರಾಜ್ ನಿರಂತರವಾಗಿ ಮಾಡುತ್ತಿದ್ದ ಅನ್ಯಾಯ ಮತ್ತು ಶೋಷಣೆಗಳನ್ನ ನೋಡಿಕೊಂಡು ಬೆಳೆದವರು. ಜೊತೆಗೆ ಕ್ರಾಂತಿಕಾರಿ ಬೆಂಕಿಯ ಚೆಂಡು Chandrashekhar Azad ರ ಬೆಂಕಿಯಂತಹ ಮಾತುಗಳು ರಾಜಗುರುರನ್ನ ಆಕರ್ಷಿಸಿದವು. ಶಿವರಾಮ ರಾಜಗುರು ತಡ ಮಾಡಲಿಲ್ಲ. ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿಯನ್ನ ಸೇರಿಕೊಂಡ ಶಿವರಾಮ ರಾಜಗುರು ಬ್ರಿಟಿಷರ ಎದೆಗೆ ಬುಲೆಟ್ ನುಗ್ಗಿಸಲು ತಯಾರಾದರು. ರಾಜಗುರು ಒಬ್ಬ ಸಂಸ್ಕೃತ ವಿದ್ವಾಂಸ, ನುರಿತ ಕುಸ್ತಿಪಟು, ತನ್ನ ಅಸಾಧಾರಣ ಶೂಟಿಂಗ್ ಕೌಶಲ್ಯಕ್ಕೆ ಹೆಸರಾಗಿದ್ದ ವ್ಯಕ್ತಿ. Bhagat Singh ಮತ್ತು ಸುಖದೇವರಿಗೆ ಬೇಗನೆ ಆಪ್ತರಾದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಲಾಲಾ ಲಜಪತ್ ರಾಯರ ಹತ್ಯೆ ಇವರಲ್ಲಿ ಅಸಾಧಾರಣ ಆಕ್ರೋಶಕ್ಕೆ ಕಾರಣವಾಯಿತು. ಇದರಿಂದ ರೊಚ್ಚಿಗೆದ್ದ ರಾಜಗುರು Bhagat Singh ಹಾಗೂ ಸುಖದೇವರೊಡಗೂಡಿ ಸ್ಯಾಂಡರ್ಸ್ ಎಂಬ ಬ್ರಿಟಿಷ್ ಸಹಾಯಕ ಪೊಲೀಸ್ ಅಧಿಕಾರಿಯ ಹತ್ಯೆ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ Bhagat Singh, ರಾಜಗುರು ಮತ್ತು ಸುಖದೇವರನ್ನ ಬಂಧಿಸಿ ವಿಚಾರಣೆಯ ನಾಟಕವಾಡಿ ಮೂವರಿಗೂ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಆ ಸಮಯದಲ್ಲೂ ಈ ಮೂವರು ಮಹಾನ್ ಕ್ರಾಂತಿಕಾರಿಗಳ ಮೊಗದಲ್ಲಿ ಅಂಜಿಕೆ ಇರಲಿಲ್ಲ. ಬದಲಾಗಿ ಏನನ್ನೋ ಸಾಧಿಸಿದ ಸಾರ್ಥಕ ಭಾವನೆ ಎದ್ದು ಕಾಣ್ತಿತ್ತು. ಪೂರ್ವ ನಿಗದಿಯಂತೆ ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ್ ಮೂರರಂದು ಭಾರತೀಯ ಕ್ರಾಂತಿಕಾರಿ ಕಲಿವೀರರನ್ನ ನೇಣಿಗೇರಿಸಲಾಯಿತು. ಆ ಸಂದರ್ಭದಲ್ಲಿಯೂ Bhagat Singh ಹೇಳಿದ ಮಾತು, ಅಮ್ಮ ನೀನು ದೊಡ್ಡ ತಾಯಿ, ನಾನೊಬ್ಬ ದಡ್ಡ ಮಗ, ನಿನ್ನಂತ ದೊಡ್ಡ ತಾಯಿಗೆ ನನ್ನಂತ ದಡ್ಡ ಮಗ ಈ ಜೀವವನ್ನಲ್ಲದೆ ಇನ್ನೇನನ್ನ ತಾನೇ ನೀಡೋದಕ್ಕೆ ಸಾಧ್ಯ ಎನ್ನುತ್ತಾ ನೇಣುಗಂಬದ ಕಡೆಗೆ ನಡೆದಾಗ ಆತನಿಗಿನ್ನೂ ಇಪ್ಪತ್ನಾಲ್ಕು ವರ್ಷ ವಯಸ್ಸು. ಈ ಮಾತು ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಯುವಕರಿಗೆ ಸ್ಫೂರ್ತಿಯಾಯಿತು. ಕೊನೆಗೂ Bhagat Singh ತನ್ನ ತಾಯಿಗೆ ನೀಡಿದ ಮಾತಿನಂತೆ ಮೂವರು ನಗು ನಗುತ್ತಾ ನೇಣಿನ ಉರುಳನ್ನ ಚುಂಬಿಸಿ ಕೊರಳೊಡ್ಡಿದ್ರು. ಅವರಲ್ಲಿದ್ದ ಒಂದೇ ಒಂದು ಅಳುಕೆಂದರೆ ನಮ್ಮ ನಂತರ ಮುಂದೆ ತಾಯಿ ಭಾರತೀಯ ಬಿಡುಗಡೆಗಾಗಿ ಹೋರಾಡುವವರು ಯಾರೆಂಬುದು. Bhagat Singh, ರಾಜಗುರು ಹಾಗೂ ಸುಖದೇವರ ಮರಣದಂಡನೆ ಶಿಕ್ಷೆ ಕುರಿತು ಮಹಾತ್ಮ ಗಾಂಧೀಜಿಯವರ ನಿಲುವು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಗಾಂಧಿ ಇರ್ವಿನ್ ಒಪ್ಪಂದದ ಸಮಯದಲ್ಲಿ ಮಹಾತ್ಮ ಇಟ್ಟಂತಹ ಹನ್ನೊಂದು ಬೇಡಿಕೆಗಳಲ್ಲಿ ಈ ಕ್ರಾಂತಿಕಾರಿಗಳಿಗೆ ವಿಧಿಸಿದ್ದ ಶಿಕ್ಷೆಯನ್ನ ರದ್ದುಪಡಿಸುವಂತೆ ಅಥವಾ ಕಡಿಮೆ ಮಾಡುವಂತೆ ಒಂದೇ ಒಂದು ಬೇಡಿಕೆಯನ್ನ ಬ್ರಿಟಿಷ್ ಸರ್ಕಾರದ ಮುಂದಿಟ್ಟಿದ್ದರೂ ಆ ಕ್ರಾಂತಿಕಾರಿಗಳ ಜೀವ ಉಳಿಯುತ್ತಿತ್ತೋ ಏನೋ. ಆದರೆ ಮಹಾತ್ಮರೆನಿಸಿಕೊಂಡವರು ಈ ವಿಷಯದಲ್ಲಿ ಯಾಕೆ ಮೂಕರಾದರೋ ಗಾಡ್ ನೋಸ್. ಇದು ಮಿತ್ರರೇ, ತಾಯಿ ಭಾರತೀಯ ಬಂಧ ಮುಕ್ತಗೊಳಿಸಲು ಕೊನೆಯ ಉಸಿರಿರುವವರೆಗೂ ಹೋರಾಡಿ ಕೊನೆ ಗಳಿಗೆಯಲ್ಲೂ Inquilab Zindabad ಎನ್ನುತ್ತಾ ತಾಯಿ ಮಡಿಲಿಗೆ ಪ್ರಾಣಾರ್ಪಣೆ ಮಾಡಿದ ಮಹಾವೀರರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.